JUGARI CROSS ಚಕ್ರವ್ಯೂಹ, ಅಧ್ಯಾಯ ಹದಿಮೂರು. ಸುರೇಶ್ ಏಲಕ್ಕಿ ಮೂಟೆ ಹುಚ್ಚೇಗೌಡರ ಮಂಡಿಗೆ ತರುತ್ತಿರಬೇಕಾದರೆ ಅವನಿಗೆ ತನ್ನನ್ನು ಯಾರೋ ಗಮನಿಸುತ್ತಿದ್ದಾರೆ ಎಂದು ತೀವ್ರವಾಗಿ ಅನ್ನಿಸಿತು. ಹಿಂದೊಮ್ಮೆ ದೋಣಿ ಹೊಳೆಯ ದಂಡೆಯಲ್ಲೂ ಹೀಗೆ ಅನ್ನಿಸಿತ್ತು. ಕಾಡಿನ ಮಧ್ಯೆ ಒಬ್ಬನೇ ನಿರವ ಏಕಾಂತದಲ್ಲಿ ಕುಳಿತು ಕಾಲಪ್ರವಾಹದಂತೆ ಹರಿಯುತ್ತಿದ್ದ ಹೊಳೆಯನ್ನೇ ದಿಟ್ಟಿಸುತ್ತಾ ಯೋಚಿಸುತ್ತಿದ್ದ. ಆನೆಗಳು ಹೊಳೆಯಲ್ಲಿ ಅರೆಮುಳುಗಿ ಸ್ನಾನ ಮಾಡುತ್ತಿದ್ದಂತೆ ಅಲ್ಲಲ್ಲಿ ಹೊಳೆಯ ನಡುವೆ ಭೀಮಾಕಾರದ ಬಂಡೆಗಳು, ಹೊಳೆಯ ಕಡೆಗೆ ಬಗ್ಗಿ ಕವಿದಿದ್ದ ಕಾಡಿನ ನೆರಳಿನಿಂದ ಮಸಿ ಚೆಲ್ಲಿದಂತೆ ನದಿಯ ದಂಡೆಯೆಲ್ಲ ಕರ್ರಗೆ ಕಾಣುತ್ತಿತ್ತು. ಸುರೇಶ್ ಮರಳಿನ ಮೇಲೆ ಕುಳಿತು ಅಲ್ಲಿದ್ದ ಪರ್ವತಾಗ್ರಹಗಳ ಮಹಾ ಅಯಸ್ಕಾಂತ ಶಿಖರಗಳ ಬಗ್ಗೆ ಯೋಚಿಸುತ್ತಿರುವಾಗ ಅವನಿಗೆ ಹಠಾತ್ತಾಗಿ ತಾನು ಯಾರಿಂದಲೋ ಗಮನಿಸಲ್ಪಡುತ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಅನ್ನಿಸಲಾರಂಭಿಸಿತು. ಯಾರೂ ಇಲ್ಲದ ನೀರವ ಕಾನನ, ಗಾಳಿ ಸಹ ಇಲ್ಲದ ಸ್ತಬ್ಧ ಜಗತ್ತು, ಹರಿಯುತ್ತಿರುವ ನದಿಯೊಂದೇ ಆ ಸ್ಥಾವರ ವಿಶ್ವದಲ್ಲಿದ್ದ ಜಂಗಮ ಸಂಕೇತ. ಹಾಗಿದ್ದರೂ ಸ್ಪಷ್ಟವಾಗಿ ಅನುಮಾನಕ್ಕೆಡೆಯಿಲ್ಲದಂತೆ ತನ್ನ ಮೇಲೆ ಯಾರೋ ದೃಷ್ಟಿ ಕೇಂದ್ರೀಕರಿಸಿದ್ದಾರೆಂದು ಸುರೇಶನಿಗೆ ತೀವ್ರವಾಗಿ ಅನ್ನಿಸಿತು. ಸುರೇಶ್ ತಿರುಗಿ ನೋಡಿದ. ಏನೂ ಇಲ್ಲ. ಹೊಳೆಯಾಚೆ ಇದ್ದ ಹಾಗೆ ಬೆನ್ನ ಹಿಂದೆಯೂ ದಟ್ಟವಾದ ಕಾಡು ಹೆಪ್ಪುಗಟ್ಟಿದ ಹಸುರಿನ ಮುದ್ದೆಯಂತೆ ಬಿದ್ದಿದೆ. ಸುರೇಶನಿಗೆ ಆಶ್ಚರ್ಯವಾಯಿತು. ಏನೂ ಇಲ್ಲದಿದ್ದರೂ ಅವನ ಪಂಚೇಂದ್ರಿಯಗಳಿಗೆ ತಿಳಿದಷ್ಟೇ ಸ್ಪಷ್ಟವಾಗಿ ಪ್ರಖರವಾಗಿ ಹೀಗೆನ್ನಿಸಲು ಏನು ಕಾರಣ ಎಂದು. ಎದ್ದು ಬೆನ್ನ ಹಿಂದಿನ ಕಾಡಿನತ್ತ ಎರಡು ಹೆಜ್ಜೆ ಹಾಕಿದ. ಏನೋ ಕಾಡೊಳಗೆ ಸರಿದ ಹಾಗೆ. ಮರದಿಂದ ಹಣ್ಣೆಲೆ ಉದುರಿ ಬಿದ್ದಾಗ ಚರ್ಕ್ ಎಂದು ಸದ್ದಾಗುವಂತೆ ಕ್ಷೀಣವಾಗಿ ಸದ್ದು. ಸುರೇಶ್ ಇನ್ನೂ ನಾಲ್ಕು ಹೆಜ್ಜೆ ಹೋಗಿ ಕಾಡೊಳಗೆ ನೋಡಿದ. ಅಲ್ಲಿ ನೆಲವೆಲ್ಲ ಒದ್ದೇ ಇತ್ತು. ಕಾಡು ಪ್ರಾಣಿಗಳು ಓಡಾಡಿದ ಒಂದೆರಡು ಹೆಜ್ಜೆ ಗುರುತುಗಳಿದ್ದವು. ಕಾಡು ಕುರಿ, ಹಂದಿ, ಹುಲಿ ಇತ್ಯಾದಿ. ಆದರೆ ಸುರೇಶನಿಗೆ ಆಘಾತವಾಗಿದ್ದು ಹೆಜ್ಜೆ ಗುರುತುಗಳನ್ನು ನೋಡಿಯಲ್ಲ. ಹುಲಿಯ ಹೆಜ್ಜೆ ಗುರುತಿನ ಪಡೆಯಚ್ಚಿನೊಳಗೆ ಸುತ್ತಲಿನ ಜೌಗು ನೀರು ತೆಳ್ಳಗೆ ಇನ್ನೂ ತುಂಬಿಕೊಳ್ಳುತ್ತಾ ಇದ್ದುದನ್ನು ನೋಡಿ ಹುಲಿ ಸುರೇಶ್ ಬರುವುದಕ್ಕೆ ಒಂದೆರಡು ಕ್ಷಣ ಮುಂದಷ್ಟೇ ಆ ಜೌಗನ್ನು ದಾಟಿ ಹೋಗಿದೆ. ಸುರೇಶನಿಗೆ ಅವನ ಆರನೆಯ ಇಂದ್ರಿಯ ಕೊಟ್ಟ ಎಚ್ಚರಿಕೆ ಹುಸಿ ಅನ್ನಿಸಿಕೆಯಿಲ್ಲ. ಈಗ ಮತ್ತೆ ಹಾಗೆ ಅನ್ನಿಸಿದ್ದು ನೋಡಿ ಸುರೇಶನಿಗೆ ಅನುಮಾನವಾಯಿತು. ತಿರುಗಿ ನೋಡಿದರೆ ಬೆನ್ನ ಹಿಂದೆ ಯಾರು ಯಾರೋ ಏನೇನೋ ಮಾತಾಡುತ್ತಾ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಅನೇಕರು ಸುರೇಶನ ಕಡೆಗೂ ಆಗೀಗ ನೋಡುತ್ತಲೂ ಇದ್ದಾರೆ. ಅವರಲ್ಲಿ ಯಾರು ಉದ್ದೇಶಪೂರ್ವಕವಾಗಿ ನೋಡುತ್ತಿದ್ದಾರೆಂದು ಅನುಮಾನಿಸುವುದು ಕಾಡಿನಲ್ಲಿ ಹುಲಿ ಹೆಜ್ಜೆ ನೋಡಿ ಪತ್ತೆ ಮಾಡಿದಷ್ಟು ಸುಲಭವಾಗಿ ಊರಿನಲ್ಲಿ ಜಾಡು ಹಿಡಿಯಲು ಸಾಧ್ಯವಿಲ್ಲ. ಅಷ್ಟಲ್ಲದೆ ಬಸ್ ಇಳಿಯುತ್ತಲೇ ಚೆಕ್ಕಿಂಗ್ನವರು ಸ್ಟ್ಯಾಂಡಿನಲ್ಲಿ ಗಲಭೆ ಗಡಿಬಿಡಿ ಮಾಡಿದ್ದು ಇತ್ಯಾದಿಗಳೆಲ್ಲ ಇನ್ನೂ ಅವನ ಸ್ಮೃತಿಯೊಳಗಿದ್ದುದರಿಂದ ತನಗೆ ಹಾಗೆನ್ನಿಸುತ್ತಿರಬಹುದೆಂದು ಸುರೇಶ್ ಅದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಮುನ್ನಡೆದ.
ಗೌರಿ ಹೊತ್ತಿದ್ದ ಮೂಟೆಯನ್ನು ಒಯ್ದು ಕೊಟ್ಟು ಬರಲು ಅಬ್ಬು ಸಾಲಿ ಅವನ ಮಗನನ್ನು ಕಳಿಸಿದ್ದ. ದಾರಿಯಲ್ಲಿ ನಾಲ್ಕಾರು ಜನ ಸುರೇಶನಿಗೂ ಗೌರಿಗೂ ದೇಶಾವರಿ ಮಾತಾಡಲು ಸಿಕ್ಕಿದರು. ಏಲಕ್ಕಿ ರೇಟು ತಾರಾಮೂರಿ ಏರಿದ್ದರಿಂದ ಸುರೇಶನ ಏಲಕ್ಕಿ ಮೂಟೆ ನೋಡಿ ಒಂದಿಬ್ಬರು ಮೊದಲೇ ಕೊಟ್ಟವರು ಹೊಟ್ಟೆ ಉರಿದುಕೊಂಡರು. ಇನ್ನೂ ಕೆಲವರು ಇನ್ನೂ ತಡ ಮಾಡಿ ಕೊಡುವುದು ಒಳ್ಳೆಯದು, ಏಕೆಂದರೆ ಏಲಕ್ಕಿ ರೇಟು ಇನ್ನೂ ಏರಲಿದೆ ಎಂದು ಸಲಹೆಯನ್ನು ಕೊಟ್ಟರು. ದೇವಪುರದ ಮಂದಿ ತಾವು ದಾರಿಯಲ್ಲಿ ಸಿಗುವವರಿಗೆ ಸ್ನೇಹಿತರು ಹಿತೈಷಿಗಳು ಎಂದು ತೋರಿಸಿಕೊಳ್ಳಲು ಉಚಿತ ಸಲಹೆ ಕೊಡುವುದು ಕಡ್ಡಾಯವೆಂದು ತಿಳಿದಿದ್ದಾರೆ. ಅಬ್ಬು ಸಾಲಿಯ ಅಂಗಡಿಯಿಂದ ಹುಚ್ಚೇಗೌಡರ ಮಂಡಿಯವರೆಗೆ ಬರುವುದರೊಳಗೆ ಸುರೇಶ್ ಹತ್ತಾರು ಥರದ ಸಲಹೆ ಸದುಪದೇಶಗಳನ್ನು ಎದುರಿಸಬೇಕಾಯಿತು. ಇಷ್ಟೆಲ್ಲ ಮಾತುಕತೆ ಆಡಿಕೊಂಡು ಬಂದರೂ ಸುರೇಶ್ ಮನಸ್ಸಿನಾಳದಲ್ಲಿ ತನ್ನನ್ನು ಯಾರೋ ಗಮನಿಸುತ್ತಿದ್ದಾರೆ, ಹಿಂಬಾಲಿಸುತ್ತಿದ್ದಾರೆ ಎನ್ನುವ ಅನ್ನಿಸಿಕೆ ಇದ್ದೇ ಇತ್ತು. ಸುರೇಶ್ ಹುಚ್ಚೇಗೌಡರ ಮಂಡಿ ಕಡೆ ತಿರುಗುತ್ತಲೂ ನಾಟಕೀಯವಾಗಿ ಅವನಿಗೆ ಹಾಗೆನ್ನಿಸುವುದು ನಿಂತು ಹೋಯಿತು. ಹುಚ್ಚೇಗೌಡರು ಅವತ್ತು ಹರಾಜು ಬರ್ಖಾಸ್ತು ಮಾಡುವ ಯೋಜನೆಯಲ್ಲಿದ್ದರು. ಸುಮಾರು ಜನ ಕಿಕ್ಕಿರಿದಿದ್ದರು. ಅವತ್ತು ಹರಾಜಿಗೆ ಏಲಕ್ಕಿ ಬಂದಿದ್ದು ಯಾರದೋ ಹತ್ತೇ ಕೆಜಿ. ಮಿಕ್ಕವರೆಲ್ಲ ಯಾರ್ಯಾರದೋ ಎಷ್ಟೆಷ್ಟಕ್ಕೆ ಹೋಗುತ್ತೆ ಎಂದು ತಮಾಷೆ ನೋಡುವ ಕುತೂಹಲಕ್ಕಷ್ಟೇ ಬಂದು ಮುತ್ತಿಕೊಂಡಿದ್ದರು. ಸುಮಾರು ಜನ ಇನ್ನೇನು ಹೊರಡಬೇಕೆಂದಿದ್ದವರು ಸುರೇಶನ ಮೂಟೆಗಳನ್ನು ನೋಡುತ್ತಲೇ ಹರಾಜು ನಡೆಯಬಹುದೆಂದು ಊಹಿಸಿ ನಿಂತರು. ಏ, ಚುನ್ನಿಲಾಲ್ ಮಂಡೀಲಿ ಇರ್ತಾರಂತ ಕಾಣ್ತದೆ, ಓಡು ಓಡು ಓಡು, ಹುಚ್ಚೇಗೌಡರ ಮಂಡೀಲಿ ಹರಾಜು ಉಂಟಂತೆ ಅಂತ ಹೇಳ್ಬಿಡು, ಓಡು ಓಡು ಎಂದು ಯಾರು ಯಾರನ್ನೋ ಓಡಿಸಿದರು. ಅವರನ್ನು ಕರೆಯಲು ಹೋಗುತ್ತಿದ್ದವನಿಗೆ, ಏ ಹಾಗೆ ತೋಳ್ನೋರ ಮಂಡಿ ಕಲ್ಲುಕೊಪ್ಪದ ಮಂಡಿಗೂ ಹೋಗಿ ಒಂದ್ಮಾತು ಹೇಳ್ಬಿಟ್ಟು ಬಾರೋ ಎಂದು ಹುಚ್ಚೇಗೌಡರು ಗಟ್ಟಿದನಿಯಲ್ಲಿ ಕೂಗಿ ಹೇಳಿ ಆಮೇಲೆ ಹರಾಜಿಗೆ ನೆರೆದಿದ್ದವರ ಕಡೆಗೆ ತಿರುಗಿ, ಹೇಳೋದು ಹೇಳ್ಬಿಡೋದು ನಾವು ಆಮೇಲೆ ಯಾಕೆ ನಮಗೊಂದು ನಿಷ್ಠೂರ, ನಮಗೆ ಹೇಳದೆ ಒಳಗಿಂದ ಒಳಗೆ ವ್ಯವಹಾರ ನಡೆಸಿದ್ರು ಅಂತ ಎಂದು ಹೇಳುತ್ತಾ ಸುರೇಶನಿಗೆ ಏಲಕ್ಕಿ ಮೂಟೆ ಒಳಗಿಡಲು ಸೂಚಿಸಿ, ಏನು ಬಿಸಿಲುಕಾಯೋ ಗೂಡುಕಾಯೋ ಎಂದು ಪ್ರಶ್ನೆ ಕೇಳಿದರು. ಗೂಡುಕಾಯೆಲ್ಲ ಮುನ್ನೂರರ ಹಂಗೆ ತಿಂಗಳು ಮುಂಚೆನೇ ಕೊಟ್ಟಾಯ್ತಲ್ಲ, ಇನ್ನೇನಿದ್ರೂ ಬಿಸಿಲುಕಾಯೇ ನಮ್ಮ ಹತ್ರ ಎಂದು ಉತ್ತರಿಸಿದ ಸುರೇಶ್. ಸುರೇಶನ ಹಿಂದೆ ಗೌರಿ ನಿಂತಿದ್ದನ್ನು ಗಮನಿಸಿ ಹುಚ್ಚೇಗೌಡರು, ಬನ್ನಿ ಬನ್ನಿ, ನೀವು ಒಳಗೆ ಬನ್ನಿ, ಏನು ನೀವು ಬಂದ್ಬಿಟ್ರಲ್ಲ ಇಷ್ಟು ದೂರ ಎಂದು ಪ್ರಶ್ನೆ ಕೇಳಿದರು. ಗೌರಿ <laughs> ನಸು ನಗುತ್ತಾ, ಪೇಟೆಯಲ್ಲಿ ಕೆಲಸ ಇತ್ತು, ಹಾಗಾಗಿ ಬಂದೆ ಎಂದು ಹೇಳಿ ಗಂಡಸರ ಗುಂಪಿನಿಂದ ದೂರ ಒಳಗೆ ನಿಂತಳು. ಹುಚ್ಚೇಗೌಡರು ಸುರೇಶನ ಕಡೆಗೆ ತಿರುಗಿ, ಗೂಡುಕಾಯಿ, ಹಸುರುಕಾಯಿ, ಬಿಳಿಕಾಯಿ ಎಲ್ಲಕ್ಕೂ ರೇಟು ಬಂದಿದೆ ತಗೊಳ್ಳಿ, ಏನು ಹೆಚ್ಚಿಗೆ ಎಂದರೆ ಐದೈದು ರೂಪಾಯಿ ವ್ಯತ್ಯಾಸ ಅಷ್ಟೇ, ಅಂದರೆ ಎಷ್ಟು ದಿನ ಈ ರೇಟು ನಿಲ್ತದೆ ಅನ್ನೋದು ಮಾತ್ರ ಹೇಳೋಕ್ಕಾಗಲ್ಲ ಎಂದು ಆಶ್ವಾಸನೆ ಕೊಡುವಂತೆ ಹೇಳಿದರು. ಇವರ ಮಾತು ಸಾಗುತ್ತಿರಬೇಕಾದರೆ ಇನ್ನೂ ಒಂದಷ್ಟು ಜನ ಬೇರೆ ಬೇರೆ ಮಂಡಿಗಳಲ್ಲಿ ಹರಾಜು ನಿರೀಕ್ಷಿಸುತ್ತಾ ಕುಳಿತಿರುವ ವ್ಯಾಪಾರಿಗಳನ್ನು ಕರೆತರಲು ಓಡಿದರು. ದೇವಪುರದ ಮಂಡಿ ವ್ಯಾಪಾರಿಗಳು ಎಂದರೆ ಒಂದು ಮಾಫಿಯಾ ಗ್ಯಾಂಗ್ ಎಂದು ಹೇಳಬಹುದು.
ಸರ್ಕಾರದ ರೆಗ್ಯುಲೇಟೆಡ್ ಮಾರ್ಕೆಟ್ ಯಾರ್ಡನ್ನು, ಬೆಳೆಗಾರರ ಸಹಕಾರಿ ಸಂಘಟನೆಯನ್ನು, ಕೊನೆಗೆ ಏಲಕ್ಕಿ ಬೋರ್ಡ್ ಸ್ಥಾಪಿಸಿದ ಕಾರ್ಡಮಮ್ ಟ್ರೇಡಿಂಗ್ ಕಾರ್ಪೊರೇಷನ್ನನ್ನು ಎಲ್ಲವನ್ನು ನಷ್ಟ ಮಾಡಿಕೊಂಡು ನಾಶವಾಗುವಂತೆ ಮಾಡಿದ ಕೀರ್ತಿ ಈ ಖದೀಮರ ಮಾಫಿಯಾ ಗ್ಯಾಂಗಿಗೆ ಸಲ್ಲಬೇಕು. ತಮ್ಮ ತಮ್ಮೊಳಗೆ ಒಬ್ಬರ ಕುತ್ತಿಗೆ ಒಬ್ಬರು ಕುಯ್ಯುವ ಕೆಲಸ ಇವರು ಸತತವಾಗಿ ನಡೆಸುತ್ತಲೇ ಇರುತ್ತಾರಾದರೂ ತಮ್ಮ ವ್ಯಾಪಾರದ ಹಿತಾಸಕ್ತಿಗೆ ಧಕ್ಕೆ ಬರುತ್ತದೆಂದ ಕೂಡಲೇ ಎಲ್ಲರೂ ಒಟ್ಟಾಗಿ ಆ ಸಂಸ್ಥೆ ಅಥವಾ ಸಂಘಟನೆಯನ್ನು ಮುಳುಗಿಸುತ್ತಾರೆ. ಹೀಗೆ ಅಡಿಯಿಂದ ಮುಡಿಯವರೆಗೆ ಇಂಥ ಖದೀಮರಿಂದ ತುಂಬಿರುವುದರಿಂದಲೇ ಏಲಕ್ಕಿ ವ್ಯವಹಾರ ಎಂದರೆ ಪಕ್ಕಾ ಜೂಜಾಗಿದೆ. ಏಲಕ್ಕಿ ಬೆಲೆ ಯಾವ ಕಾರಣಕ್ಕೆ ಏರುತ್ತದೆ, ಯಾವ ಕಾರಣಕ್ಕೆ ಇಳಿಯುತ್ತದೆ ಎನ್ನುವುದು ತಜ್ಞರು, ಪರಿಣಿತರು, ಸರ್ಕಾರ ಅಥವಾ ಏಲಕ್ಕಿ ಮಂಡಳಿ ಯಾರಿಗೂ ಪತ್ತೆ ಮಾಡಲಾಗಲಿ ಹೇಳಲಾಗಲಿ ಸಾಧ್ಯವೇ ಇಲ್ಲ. ಏಲಕ್ಕಿ ಬೆಳೆದು ಲಾಭ ಮಾಡುವ ಬಿಸಿಲ್ಗುದುರೆಗಳ ಹಿಂದೆ ಓಡಿ ಓಡಿ ಸುಸ್ತಾದ ಅನೇಕ ರೈತರು ಸಂಪೂರ್ಣ ಭ್ರಮ ನಿರಸನ ಹೊಂದಿ ಏಲಕ್ಕಿ ಗಿಡಗಳನ್ನೇ ಕಿತ್ತೆಸೆದು ಬೇರೆ ಇನ್ನೇನನ್ನೋ ಬೆಳೆಯತೊಡಗಿದ್ದಾರೆ. ಏಲಕ್ಕಿ ಬೆಳೆದವನಾಗಲಿ ಕೊಂಡವನಾಗಲಿ ಬರ್ಕತ್ತಾಗುವುದಿಲ್ಲ ಎನ್ನುವ ನಾಣ್ಣುಡಿಗೆ ಕಾರಣ ಶಾಪವೂ ಅಲ್ಲ, ಶನಿಯೂ ಅಲ್ಲ, ದೇವಪುರದ ಜನಗಳ ಜೂಜುಕೋರುತನವೇ ಮೂಲ ಕಾರಣ. ಏಲಕ್ಕಿ ಹರಾಜಿಗೆ ಏಲಕ್ಕಿ ತಗೊಂಡು ಹೋದರೆ ಈ ಮಂಡಿ ವ್ಯವಹಾರ ಕೇವಲ ಅವನ ಏಲಕ್ಕಿ ಹರಾಜು ಹಾಕಿ ತಮ್ಮ ಕಮಿಷನ್ ಮುರಿದುಕೊಂಡು ಅವನಿಗೆ ದುಡ್ಡು ಕೊಟ್ಟು ಕಳಿಸುವುದರಲ್ಲಿ ಪರ್ಯವಸಾನವಾಗುವುದೇ ಇಲ್ಲ. ಏಲಕ್ಕಿ ಬೆಳೆಗಾರರ ಹತ್ತಾರು ಕೆ ಜಿ ಬೆಳೆಯುವವನಾದರೆ ಅಲ್ಲಿಟ್ಟು ಹೋಗೆಂದು ಆಜ್ಞಾಪಿಸುವುದು ಇದ್ದೇ ಇದೆ. ನೂರಾರು ಕೆ ಜಿ ಬೆಳೆಯುವವನಾದರೆ ಅವನನ್ನು ಬುಟ್ಟಿಗೆ ಕೆಡವಲು ಬೇರೆ ಮಾರ್ಗವನ್ನೇ ಅನುಸರಿಸಲಾಗುತ್ತದೆ. ಏಲಕ್ಕಿ ಹರಾಜಿಗಿಟ್ಟು ಒಳ್ಳೆಯ ಬೆಲೆ ಬರಲೆಂದು ಏಲಕ್ಕಿ ವಾಪಸ್ ಒಯ್ಯಲಾಗಲಿ ಬೇರೊಂದು ಮಂಡಿಗೆ ಒಯ್ಯಲಾಗಲಿ ಬಿಡುವುದೇ ಇಲ್ಲ. ನಾಳೆ ದೊಡ್ಡ ಹರಾಜಿದೆ, ನಾಳಿದ್ದು ದೊಡ್ಡ ಹೈದರಾಬಾದಿನವರು ಬರುತ್ತಾರೆ, ಮತ್ತೊಂದು ದಿನ ಎಕ್ಸ್ಪೋರ್ಟ್ಗಳು ಬರುತ್ತಾರೆ ಎಂದು ಇಪ್ಪತ್ತಾರು ಥರ ಹೇಳಿ ಏಲಕ್ಕಿ ತಂದವನ ಮೂಟೆಯನ್ನು ಅಲ್ಲಿಂದ ಎತ್ತಲು ಬಿಡುವುದಿಲ್ಲ. ನೂರುಗಟ್ಟಲೆ ಕೆ ಜಿ ತಂದವನಾದರೂ ಖರ್ಚಿಗೆ ಕಾಸಿಲ್ಲದೆ ಎಷ್ಟು ದಿನ ತಾನೇ ತಳ್ಳುತ್ತಾನೆ? ಒಳ್ಳೆಯ ರೇಟು ಬರುವವರೆಗೆ ಇಲ್ಲೇ ಇರಲಿ ಏಲಕ್ಕಿ ಎಂದು ಒಂದಷ್ಟು ಅಡ್ವಾನ್ಸ್ ಕೊಡುತ್ತಾರೆ. ಅಲ್ಲಿಗೆ ಆ ಬೆಳೆಗಾರನಿಗೂ ಮಂಡಿ ಸಾಹುಕಾರನಿಗೂ ಕೊನೆಯೇ ಇಲ್ಲದ ಪರಾವಲಂಬನೆಯ ವಿಚಿತ್ರ ಬಾಂಧವ್ಯ ಬೆಳೆಯಲಾರಂಭಿಸುತ್ತದೆ. ಯಾವಾಗಲೂ ಇಲ್ಲ ಬೆಳೆಗಾರನ ಸಾಲ ಇವರ ಮೇಲೆ ಇರುತ್ತದೆ, ಇಲ್ಲವೇ ಇವನ ಏಲಕ್ಕಿ ಅವನ ಮಂಡಿಯಲ್ಲಿರುತ್ತೆ. ಬೆಳೆಗಾರನ ತಲೆ ಇವರು ಬೋಳಿಸುತ್ತಾ ಮಂಡಿ ಸಾಹುಕಾರನ ಬಳಿ ಅವರು ಸಾಲ ಸೂಲ ಕೀಳುತ್ತಾ ಒಬ್ಬರನ್ನೊಬ್ಬರು ನಿರಂತರವಾಗಿ ದ್ವೇಷಿಸುತ್ತಾ ದೂಷಿಸುತ್ತಾ ತಲೆ ತಲೆಮಾರುಗಳವರೆಗೆ ಮುಂದುವರಿಯುವ ಕರ್ಮಬಂಧ ಇದು. ಈ ದ್ವೇಷಪೂರಿತ ಅನ್ಯೋನ್ಯತೆಯನ್ನು ವ್ಯಾಪಾರದ ಪರಿಭಾಷೆಯಲ್ಲಿ ವಿವರಿಸಲು ಸಾಧ್ಯವೇ ಇಲ್ಲ.
ಕೈಲಾಸ್ ಬಾರ್ ಮ್ಯಾನೇಜರ್ ಕುನ್ನಿ ಸುರೇಶನ ಏಲಕ್ಕಿಗೆ ಕೆಜಿಗೆ ಸಾವಿರ ರೂಪಾಯಿ ಕೂಗಿದಾಗ ಒಂದಿಬ್ಬರು ಹರಾಜಿಗೆ ಬಂದಿದ್ದ ವ್ಯಾಪಾರಿಗಳಿಗೆ ರೇಗಿ ಹೋಯಿತು. ಐವತ್ತು ಕೆಜಿ ಏಲಕ್ಕಿಗೆ ಐವತ್ತು ಸಾವಿರ ಎಣಿಸುವ ತಾಕತ್ತಿಲ್ಲದ ಕುನ್ನಿ ಹುಚ್ಚಾಪಟ್ಟೆ ಕೂಗಿ ಹರಾಜು ಹಾಳು ಮಾಡಲು ಬಂದಿದ್ದಾನೆಂದು ತಿಳಿದು ಹುಚ್ಚೇಗೌಡರಿಗೂ ಸಿಟ್ಟು ಏರಿತು. ಸೆಕೆಂಡ್ಸ್ ಮದ್ಯ ಮಾರುವುದು, ಇಸ್ಪಿಟು ಕ್ಲಬ್ಬು ಅನಧಿಕೃತವಾಗಿ ನಡೆಸುವುದು, ಸೂಳೆಗಾರಿಕೆ ನಡೆಸುವುದು ಇವೆಲ್ಲ ಅವನ ಬಾರಿನಲ್ಲಿ ನಡೆಯುತ್ತಿವೆ ಎಂದು ಅವನ ಹೋಟೆಲ್ಲಿನ ಮೇಲೆ ರೈಡ್ ಮಾಡಿ ಅವನನ್ನು ಕೆಲವು ದಿನ ಪೊಲೀಸರು ಒಳಗೆ ಹಾಕಿದ್ದರು. ಬೇಲ್ ಮೇಲೆ ಈಚೆಗೆ ಬಂದಿದ್ದ ಅವನು ಪಾಪರಾಗಿ ಹೋಟೆಲ್ ಮುಚ್ಚುವ ಸ್ಥಿತಿಗೆ ಬಂದಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇಂಥ ಪ್ರಶ್ನಾರ್ಹ ವ್ಯಕ್ತಿ ಹರಾಜಿಗೆ ಬಂದು ಬಾಯಿಗೆ ಬಂದ ರೇಟು ಕೂಗಿದರೆ ಅಲ್ಲಿದ್ದ ಕಸುಬುದಾರ ವ್ಯಾಪಾರಿಗಳಿಗೆ ಸಿಟ್ಟು ಬರದೇ ಇರುತ್ತದೆಯೇ? ಎಲ್ಲರಿಗೂ ಮಂಡಿ ಮರ್ಚಂಟ್ ಹುಚ್ಚೇಗೌಡರ ಮೇಲೆ ಸಿಟ್ಟು ಬಂತು. ಎಲ್ಲೋ ಇದ್ದವರನ್ನು ಕರೆಸಿ ಇಲ್ಲಿ ವಿನಾಕಾರಣ ಉಭಯ ಸಂಕಟಕ್ಕೆ ಸಿಕ್ಕಿಸಿದರಲ್ಲ ಎಂದು. ಒಮ್ಮೊಮ್ಮೆ ಮಂಡಿಯವರು ತಾವೇ ಕೊಂಡಿದ್ದ ಮಾಲನ್ನು ಹರಾಜಿಗಿಟ್ಟಾಗ ರೇಟು ಹೆಚ್ಚಿಸಲು ತಮ್ಮವರನ್ನೇ ಹರಾಜು ಕೂಗಲು ನಿಲ್ಲಿಸಿ ಹೆಚ್ಚು ಹೆಚ್ಚಿಗೆ ಕೂಗಿಸಿ ವ್ಯಾಪಾರ ಮಾಡಲು ಬಂದ ಅಸಲಿ ವ್ಯಾಪಾರಿಗಳನ್ನು ಪೇಚಿಗೆ ಸಿಕ್ಕಿಸುತ್ತಿದ್ದುದೂ ಉಂಟು. ಕೆಲವರಿಗೆ ಹುಚ್ಚೇಗೌಡರ ಮೇಲೆ ಈ ರೀತಿಯ ಅನುಮಾನ ಬಂದರೂ ದೇವಪುರದಲ್ಲೆಲ್ಲ ಪ್ರಖ್ಯಾತ ಫೋರ್ ಟ್ವೆಂಟಿ ಎಂದು ಗೊತ್ತಿರುವ ಕುನ್ನಿಯ ಸಹಾಯ ತೆಗೆದುಕೊಳ್ಳಲು ಅವರು ಮುಂದಾಗುತ್ತಾರೆಂದು ಭಾವಿಸಲು ಸಾಧ್ಯವಿರಲಿಲ್ಲ. ಆದರೂ ಕೆಲವರು ಸಿಟ್ಟು ತೀರಿಸಿಕೊಳ್ಳಲು ಈ ರೀತಿ ಮಾಡಿದರೆ ಇನ್ನು ನೀವು ಕರೆದರೆ ಬರುವುದಿಲ್ಲ ಎಂದು ಹುಚ್ಚೇಗೌಡರಿಗೆ ಎಚ್ಚರಿಕೆ ಕೊಟ್ಟರು. ಹುಚ್ಚೇಗೌಡರು ಗಂಭೀರವಾಗಿ, ಏ ಕುನ್ನಿ, ನಿನ್ನ ಹತ್ತಿರ ಈಗಿಂದೀಗ ಎಣಿಸೋದಕ್ಕೆ ಕ್ಯಾಶ್ ಇದೆಯಾ? ಹಾಗಿದ್ದರೆ ಮಾತ್ರ ಇಲ್ಲಿ ರೇಟು ಕೂಗು. ಐವತ್ತು ಕೆ ಜಿಗೆ ಎಷ್ಟು ರೂಪಾಯಿ ಎಣಿಸಬೇಕಾಗುತ್ತದೆ? ಏನಾದರೂ ಅಂದಾಜಿದೆಯಾ ನಿನಗೆ? ಈಗ ನೀನು ಹುಚ್ಚಾಪಟ್ಟೆ ರೇಟು ಕೂಗಿ ಕೊಳ್ಳೋದಕ್ಕೆ ಬಂದಿದ್ದವರು ವಾಪಸ್ ಹೋದ ಮೇಲೆ ನೀನೇನಾದರೂ ದುಡ್ಡು ಆಮೇಲೆ ಕೊಡುತ್ತೇನೆ, ಟೈಮ್ ಕೊಡಿ ಎಂದು ಹೇಳಿದೆಯೋ ಹುಷಾರ್ ಎಂದು ಕಟುವಾಗಿ ಎಚ್ಚರಿಸಿದರು. ವ್ಯಾಪಾರಕ್ಕಿಟ್ಟ ಮೇಲೆ ಯಾರು ಕೂಗಿದರೇನು, ಹರಾಜು ಇವರಪ್ಪನದೋ ಎನ್ನುವ ಹಾಗೆ ಮಾತಾಡುತ್ತಾರಲ್ಲ ಈ ತಲೆ ಹಿಡುಕರು ಎಂದು ಕುನ್ನಿಗೆ ಒಳಗೊಳಗೆ ಕಂಡಾಪಟ್ಟೆ ಸಿಟ್ಟು ಬಂದರೂ ಬಂದ ಕಾರ್ಯ ಸಾಧನೆಗೆ ಬಹಳ ಮುಖ್ಯವಾಗಿದ್ದರಿಂದ ಅದನ್ನೊಂದು ಚೂರು ತೋರಿಸಿಕೊಳ್ಳದೆ ರೇಗಿ ಬಿದ್ದ ಎಲ್ಲರ ಕಡೆಗೆ ಈ ಹಲ್ಲು ಕಿರಿಯುತ್ತಾ, ಸಿಟ್ಟು ಮಾಡಬೇಡ್ರಿ, ಒಬ್ಬರು ತಿರುಪತಿ ಪ್ರಸಾದಕ್ಕೆ ಏಲಕ್ಕಿ ಹಾಕುತ್ತೇವೆ ಅಂತ ಹರಕೆ ಮಾಡಿಕೊಂಡವರು ಎಷ್ಟು ದುಡ್ಡು ಆದರೂ ಪರವಾಗಿಲ್ಲ, ಯಾಲಕ್ಕಿ ಮಾತ್ರ ಬೇಕೇ ಬೇಕು ಅಂತ ಹೇಳಿದ್ದಕ್ಕೆ ನಾನು ಬಂದೆ. ಇಲ್ಲದಿದ್ದರೆ ನಾನ್ಯಾಕೆ ಈ ವ್ಯವಹಾರಕ್ಕೆ ಎಳೀಲಿ ಹೇಳ್ರಿ? ನಿಮ್ಮ ಹತ್ರ ಪೈಪೋಟಿ ಮಾಡೋಕ್ಕೆ ನನಗೆ ಯೋಗ್ಯತೆ ಇದೆಯೇ? ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಬಿಟ್ಟು ಕೊಟ್ಟರೆ ಅವರು ದೇವರ ಕೆಲಸ ನಡೆಸಬಹುದು, ಇಲ್ಲದಿದ್ದರೆ ಇಲ್ಲ ಎಂದು ಹೇಳಿ ಅಲ್ಲಿದ್ದವರ ಕಡೆ ತಿರುಗಿ ಮತ್ತೊಮ್ಮೆ ಹಲ್ಲು ಕಿರಿದ. ಬಂದವನೇ ಒಂದು ಮಾತು ದೇವರ ಹರಕೆಗೆ ಅಂತ ಹೇಳಿದ್ದರೆ ನಾವೇ ಗಿರಾಕಿ ಹತ್ತಿರ ಹೇಳಿ ಒಪ್ಪಂದ ಮಾಡಿಸ್ತಿರ್ಲಿಲ್ವಾ? ನೀ ಏನು ನಿನಗೊಬ್ಬನಿಗೇನಾ ದೇವರ ಮೇಲೆ ಭಕ್ತಿ? ಅದ್ಯಾಕೆ ಹರಾಜೊಳಗೆ ಬಾಯಿ ಹಾಕಿ ತಾರಾಮುರಿ ಕೂಗಬೇಕು? ಹೀಗೆ ಮಾಡಿದರೆ ವ್ಯಾಪಾರಿಗಳು ಏನು ತಿಳ್ಕೊತಾರೆ, ಸ್ವಲ್ಪ ಯೋಚನೆ ಮಾಡಬೇಕು. ನಾವೇ ಏನು ಹಕ್ಕಿಕತ್ತು ನಡೆಸಿದ್ದೀವಿ ಅಂತ ತಾನೇ ಎಂದು ಹುಚ್ಚೇಗೌಡರಿಗೆ ಕೊಂಚ ಸಮಾಧಾನವಾದರೂ ನೆರೆದಿದ್ದ ವ್ಯಾಪಾರಿಗಳ ಸಿಟ್ಟು ಶಮನ ಮಾಡಲು ರೇಗಾಡಿದರು.
ಹುಚ್ಚೇಗೌಡರು ಮೂಟೆ ತೂಕ ಮಾಡಿಸಿ ಐವತ್ಮೂರು ಕೆ ಜಿ, ಅದರಾಗೆ ಮೂಟೆ ತೂಕ ಅಂತ ಅರ್ಧ ಕೆ ಜಿ ಕಳೆದ್ರೆ ಐವತ್ತೆರಡೂವರೆ ಕೆ ಜಿ, ಅಂದರೆ ಐವತ್ತೆರಡು ಸಾವಿರದ ನೂರು ರೂಪಾಯಿ ಆಯಿತು. ಅದರಲ್ಲಿ ಮಂಡಿ ಕಮಿಷನ್ನು ಕೆ ಜಿಗೆ ನಾಲ್ಕು ರೂಪಾಯಿ ಹಾಗೆ ಇನ್ನೂರ ಹತ್ತು ರೂಪಾಯಿ ಇಲ್ಲಿಟ್ಟು ಆಮೇಲೆ ಮಾಲ್ ತಗೊಂಡು ಹೋಗ್ರಿ. ಏನ್ರಿ ಸುರೇಶ್, ನಿಮ್ಮದು ಒಪ್ಪಿಗೆ ಉಂಟಾ? ಮಾಲು ತಂದವರನ್ನ ಈ ರೇಟು ಆಗಬಹುದಾ ಅಂತ ಒಂದು ಮಾತು ಕೇಳದೆ ವ್ಯವಹಾರ ಮಾಡ್ತಿದ್ದೇವಲ್ಲಪ್ಪ ಎಂದು ಜೋಕ್ ಮಾಡಿ ಸುರೇಶನ ಕಡೆಗೆ ನೋಡಿದರು. ಇನ್ನೇನು ಹರಾಜು ಬರ್ಖಾಸ್ತು ಆದ ಹಾಗೆ ಎಂದು ನಿರ್ಧರಿಸಿ ಅಲ್ಲಿದ್ದ ವ್ಯಾಪಾರಿಗಳಲ್ಲಿ ಹಲವರು ಹೊರಡಲು ರೆಡಿಯಾಗುತ್ತಿದ್ದರು. ಅಷ್ಟರಲ್ಲಿ ತೋಳೂರ್ ಮಂಡಿಯಲ್ಲಿ ಹರಾಜು ಶುರುವಾಗುತ್ತೆ ಎಂದು ಯಾವನೋ ಬಂದು ವರ್ತಮಾನ ಕೊಟ್ಟ. ಲೋಡಿಗೆ ಒರಗಿಕೊಂಡು ಕುಳಿತಿದ್ದ ಒಂದಷ್ಟು ಜನ ವ್ಯಾಪಾರಿಗಳು ಅವನ ಮಾತು ಕೇಳಿ ಲಘು ಬಗೆಯಿಂದ ಎದ್ದರು. ಗೌರಿ ಸುರೇಶನ ಕಡೆಗೆ ತಿರುಗಿ ಪಿಸುದ್ದನಿಯಲ್ಲಿ ರೇಗುತ್ತಾ ಇದ್ದಳು. ತೂಕ ಸರಿಯಾಗಿ ನೋಡಿದ್ರೇನ್ರಿ ಅಂದರೆ ಹ್ಞೂ ಹ್ಞೂ ಅಂತ ಗೋಣು ಅಲ್ಲಾಡಿಸಿದಿರಿ. ನಿಮ್ಮ ಲೆಕ್ಕ ಪ್ರಕಾರ ಆದರೆ ಎರಡೂವರೆ ಕೆ ಜಿ ಪಂಗನಾಮ ಆಗಿತ್ತಲ್ಲ ಎಂದು ಸಿಡುಕಿದಳು. ಅವಳ ಆಕ್ಷೇಪಣೆಗೆ ಸಮರ್ಪಕ ಉತ್ತರ ಹೊಳೆಯದೆ ಅಷ್ಟೇ ತಾನೇ ಎಂದು ಸುರೇಶ್, ಏನು ಅಷ್ಟೇ ತಾನೇ, ಎರಡೂವರೆ ಸಾವಿರ ಎಂದು ಮತ್ತೆ ಗೌರಿ ಅವನ ಕಡೆಗೆ ತಿರುಗಿ ಗುರ್ರೆಂದಳು. ಇವರಿಬ್ಬರೂ ಪಿಸುಮಾತಿನಲ್ಲಿ ಕೆಸ್ ಪುಸ್ ಎಂದು ಮಾತಾಡಿಕೊಳ್ಳುತ್ತಿರುವುದನ್ನು ನೋಡಿ ರೇಟು ಇವರಿಬ್ಬರಿಗೂ ಒಪ್ಪಿಗೆಯಾಗಿಲ್ಲವೆಂದೇ ತಿಳಿದ ಕುನ್ನಿ ಇವರ ಹತ್ತಿರ ಬಂದು ಮೆಲ್ಲಗೆ ಈ ರೇಟಿಗೆ ಒಪ್ಪಿ, ಮತ್ತೆ ಅಲ್ಲಿ ಚೆಕ್ ಇಸ್ಕೊಳ್ಳೋಕ್ಕೆ ಬಂದಾಗ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ, ಇಲ್ಲಿ ನಾನು ರೇಟು ಕೂಗಿದರೆ ಜನ ಮೈಮೇಲೆ ಬೀಳ್ತಾರೆ ಎಂದು ಗುಟ್ಟಾಗಿ ಹೇಳಿದ. ದೇವಪುರದ ವಹಿವಾಟಿನ ಕುಯುಕ್ತಿ ಕುತಂತ್ರ ಅಧ್ವಾನಗಳ ಪರಿಚಯ ಸಾಕಷ್ಟು ಇದ್ದ ಸುರೇಶನಿಗಾಗಲಿ ಗೌರಿಗಾಗಲಿ ಕುನ್ನಿ ಮಾತಿಂದ ಅಚ್ಚರಿಯೇನೂ ಆಗಲಿಲ್ಲ. ಯಾರು ಏನಾದರೂ ಮಾಡಿಕೊಳ್ಳಲಿ, ನಮಗೆ ಒಳ್ಳೆಯ ರೇಟು ಸಿಕ್ಕರೆ ಸಾಕೆಂದುಕೊಂಡು ತಲೆಯಲ್ಲಾಡಿಸಿದರು. ದೇವಪುರದ ಹರಾಜಿನಲ್ಲಿ ಬಿಕರಿ ಮಾಡಿದರೆ ಮಾಲು ತಗೊಂಡು ಹೋಗುವುದಕ್ಕೂ ಹಣ ಪಾವತಿ ಮಾಡುವುದಕ್ಕೂ ಮಂಡಿಯವರು ವ್ಯಾಪಾರಿಗಳಿಗೆ ಹದಿನೈದು ದಿನ ಟೈಮ್ ಕೊಡುತ್ತಿದ್ದರು. ಆದರೆ ಏಲಕ್ಕಿ ಹಾಕಿದವರಿಗೆ ಮಾತ್ರ ವ್ಯಾಪಾರಿಗಳ ಪರವಾಗಿ ಮಂಡಿ ಸಾಹುಕಾರರೇ ಚೆಕ್ ಕೊಟ್ಟು ಬಿಡುತ್ತಿದ್ದರು. ಕುನ್ನಿ ವ್ಯವಹಾರದಲ್ಲಿ ಮಾತ್ರ ಅವನು ಫೋರ್ ಟ್ವೆಂಟಿ ಎನ್ನುವುದು ಗೊತ್ತಿದ್ದರಿಂದಲೂ ಜೊತೆಗೆ ಅವನೇ ಕೂಡಲೇ ಚೆಕ್ ಕೊಡಿಸುತ್ತೇನೆಂದು ಹೇಳಿದ್ದರಿಂದಲೂ ಆ ಜವಾಬ್ದಾರಿಗಳನ್ನೆಲ್ಲ ಸುರೇಶನಿಗೆ ಕಟ್ಟಿ ಮಂಡಿ ಕಮಿಷನ್ ಪಾವತಿ ಮಾಡಿ ಮೂಟೆ ಒಯ್ಯಿರೆಂದು ಹೇಳಿ ಹುಚ್ಚೇಗೌಡರು ಸುಮ್ಮನಾದರು. ಧನ್ಯವಾದಗಳು.